ಸೆಕ್ಷನ್ ವೈಸ್ ನಮ್ಮ ಒಬ್ಜೆಕ್ಷನ್ಸಲ್ಲಿ ಹಾಕಿದ್ವು ಆ ಸೆಕ್ಷರನೇ ಆ ಸಬ್ ಡಿವಿಷನ್ ಅಂತ ಹೇಳ್ಬೋದು ಈ ಇಶ್ಯೂ ಈ ಇಶ್ಯೂ ಈ ಇಶ್ಯೂ ಅಂತ ಡಿಫ್ರೆಂಟ್ ಇಶ್ಯೂಸಾಗಿ ನಾವು ಬೇರ್ಪಡಿಸಿ ನಾವು ಹಾಕಿದ್ವಿ ಅದನ್ನ ಅದೇ ಸಿಸ್ಟಮಲ್ಲಿ ಬಂದಿದೆ ಅನ್ನೋದು ನಮ್ಗೆ ಭಾರಿ ಸಂತೋಷ ಆಗ್ತದೆ ಇಟ್ ವಾಸ್ ಇಟ್ ಈಸ್ ಅಟಿಕ್ಯುಲಸ್ಲಿ ಅದೇನು ಹೇಳೋದು ಅಲಂಕುಷವಾಗಿ ಅದನ್ನು ಭ್ರಷ್ಟಾಚಾರದ ವಿರುದ್ಧ ಏನಾದರೂ ಈ ದೇಶದಲ್ಲಿ ಕಾನೂನನ್ನು ಎತ್ತಿಡಿಬೇಕಾದ್ರೆ ಈ ತೀರ್ಪು ಅದಕ್ಕೆ ಒಂದು ಮುನ್ನುದಾಹರಣೆ ಇಟ್ಸ್ ಅನ್ ಎಕ್ಸಲೆಂಟ್ ಆರ್ಡರ್ ರಾಜ್ಯಪಾಲರ ವಿವೇಚನಾಧಿಕಾರವನ್ನು ಕೂಡ ಪ್ರಶ್ನೆ ಮಾಡಿದ್ರು ಅವ್ರು ಮಾಡೋದು ಅವರ ಅಧಿಕಾರ ಅವ್ರು ಮಾಡಿದ್ದಾರೆ ರಾಜ್ಯಪಾಲರ ಬಗ್ಗೆ ನಾನು ಆವತ್ತು ಹೇಳ್ತಾ ಇದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ಈಗ ನೀವು ಇಷ್ಟು ಜನ ಮಾಧ್ಯಮದವರು ಇದ್ದೀರಲ್ಲ ಈಗ ಕ್ಯಾಮ್ರಾ ಇಲ್ಲದ್ರೆ ನೀವು ಒಳಕ್ಕೆ ಹೋಗಿ ಎಷ್ಟು ಕೋರ್ಟಲ್ಲಿ ನಿಮಗೆ ಒಂದು ಮಿನಿಮಮ್ ಒಂದು ಇಪ್ಪತ್ತು ಮೂವತ್ತು ನೋಟಿಸ್ಗಳು ಒಂದು ದಿನ ಆಗ್ತದೆ ಮೇಲ್ ನೋಟಕ್ಕೆ ಕಂಡು ಬಂದರೆ ಹೌದಪ್ಪ ಇದರಲ್ಲಿ ಅವರ ಅವ್ರ ಉತ್ತರವನ್ನು ಪಡ್ಕೋಬೇಕು ಅಂತ ಆ ರೀತಿ ಉತ್ತರವನ್ನು ಪಡ್ಕೊಳ್ಳೋದಕ್ಕೆ ಒಂದು ಶೋಕಾಸ್ ನೋಟಿಸ್ ಕೊಟ್ಟರು ಅದನ್ನು ಏನು ದೊಡ್ಡದಾಗಿ ದೊಡ್ಡದು ಮಾಡಿ ದೊಡ್ಡ ಇಶ್ಯೂ ಮಾಡೋರು ಅದು ಬಿಟ್ಟರೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಅವ್ರ ಉತ್ತರ ಕೊಟ್ಟಿದ್ದಾರೆ ಆ ಉತ್ತರದಲ್ಲ ಹೇಳ್ತಾ ಹೇಳ್ತಾಯಿದೀನಿ ಇವತ್ತು ಹೇಳ್ತಾಯಿದೀನಿ ಇವರುಳೇ ಇಲ್ಲ ಅದರಲ್ಲಿ ಉತ್ತರ ನಾವು ಹೇಳಿರು ಅಲಿಗೇಷನ್ಸ್ಗೆ ಉತ್ತರ ಇಲ್ಲ ಬ್ಯಾಗ್ ಬಂದಂಗೆ ಏನ್ ಬೇಕಾದ್ರೂ ಮಾತಾಡಬಹುದು ಅಂತ ಮಾತಾಡೋರೆ ಈ ನೆಲ ಸೆವೆಂಟೀನ್ ಎ ಈಗ ಪೊಲೀಸರಿಗೆ ಈ ವೇಳೆಯಲ್ಲಿ ಅಲ್ಲಿ ಕೋರ್ಟ್ ಇಂದ ಆದೇಶ ಬಂದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಅವ್ರು ಅವರು ತಗೋಬೇಕು ಬಟ್ ಈಗ ಸೆವೆಂಟೀನ್ ಎ ಪ್ರಕಾರ ತಗೋಬೇಕರದು ನಾವು ಪ್ರೈವೇಟ್ ಕಂಪ್ಲೇಂಟ್ಸ್ ಆ ಪ್ರೈವೇಟ್ ಕಂಪ್ಲೇಂಟ್ ಹೆಂಗೆ ತಗೋತೀವಿ ನಾವು ಯಾವ ಅಧಿಕಾರದ ಮೇಲೆ ತೊಗೋತೀವಿ ಹೇಳಿದ್ರೆ ಈ ನಮ್ಮ ಇದೇ ನ್ಯಾಯಾಲಯದ ಒಂದು ಆದೇಶ ಇದೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಆದೇಶ ಆ ಆದೇಶ ಆದೇಶದ ಪ್ರಕಾರ ನಾವು ಸೆವೆಂಟಿ ನೈನ್ ತೊಗೋಬೇಕು ಅದಕ್ಕೆ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ ಇದೇ ಪ್ರಶ್ನೆಯನ್ನು ಗೌರವರು ಕೇಳಿದ್ರು ನಾವು ಹೆಂಗೆ ನಿಮ್ಮ ಕೋರಿಕೆಯನ್ನು ಹೆಂಗ್ ನಾವು ಪರಿಗಣಿಸೋದು ಅಂತ ಯಾಕಂದ್ರೆ ಈ ಸ್ಟೇಜಲ್ಲಿ ಹೆಂಗೆ ಮಾಡ್ಬೋದು ಅಂತ ಹೈಕೋರ್ಟ್ ಆದೇಶ ಇದೆ ಅದರಿಂದ ನೀವು ಮಾಡಲೇಬೇಕು ನಾನು ನಿಮ್ಗೆ ಅಪ್ಲಿಕೇಶನ್ ಹಾಕಿದ್ಮೇಲೆ ನೀವು ಕನ್ಸಿಡರ್ ಮಾಡಲೇಬೇಕು ಅಂತ ಗೌರ್ನರಿಗೆ ಮನವರಿಕೆ ಮೇಲೆ ಆ ಶೋಕಾಶ್ರು ಹೋಗಿತ್ತು ಅದಾದ ಮೇಲೆ ನಾವು ಕಂಪ್ಲೇಂಟ್ ದಿನ ಕಂಪ್ಲೇಂಟ್ ಆದಮೇಲೆ ಎಸ್ ಪಿ ಕೊಟ್ಟಿರೋದು ಎಲ್ಲವೂ ನಾವು ಸಿಸ್ಟಮ್ಯಾಟಿಕ್ಕಾಗಿ ಮಾಡಿದ್ದೀವಿ ಎಲ್ಲಿ ಬಂತು ಲೋಪ ಲೋಪ ಇದೆ ಅಂತ ಅವ್ರು ಹೇಳೋದು ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ ಈಗ ದೇಶದ ಈ ಹಿತದಲ್ಲಿ ನಮ್ಮ ರಾಜ್ಯದ ಈ ಹಿತಕ್ಕೆ ಈ ತೀರ್ಪು ಒಂದು ಎಕ್ಸಲೆಂಟ್ ತೀರು ಅಂತ ಹೇಳ್ತೀವಿ ನೆಕ್ಸ್ಟ್ ಡಬಲ್ ಬೆಂಚರ್ ಕೂಡ ಅವರನ್ನ ಪ್ರಶ್ನೆ ಮಾಡ್ತಾರೆ ಮೇಲ್ಮೈ ಮಾಡಲಿ ನಾವು ಸುಪ್ರೀಂ ಕೋರ್ಟಲ್ಲಿ ನಾವು ಕೆ ವಿಡ್ ಆಲ್ರೆಡಿ ಹಾಕಿದ್ದೀವಿ ಹೋಗ್ತಾರೆ ಅಂತ ಗೊತ್ತು ಅದು ಅವ್ರಿಗಿರೋ ಕಾನೂನಾತ್ಮಕ ಹಕ್ಕದು ಬಳಸ್ಕೊತಾರೆ ಈಗ ಡಬಲ್ ಬೆಂಚ್ ಮುಂದೆ ಹಾಕ್ತಾರೆ ಈಗ ಫ ನಮ್ದು ಕೆ ಫೈಲಿಂಗ್ ಆಗ್ತಾ ಇದೆ

ನೀವೇ ಕೇಳ್ಕೊಂಡಿದ್ದೀರಲ್ಲ ಎಲ್ಲ ಚೆನ್ನಾಗಿ ನೈನ್ಟೀನ್ ಬರೋದು ಈಗ ಸ್ಪೆಷಲ್ ಕೋರ್ಟ್ ಅಲ್ಲಿ ಮುಂದುವರೆದು ನನ್ನ ಸೋನ್ ಸ್ಟೇಟ್ಮೆಂಟ್ ಆಗಬೇಕು ನನ್ನ ಸೋನ್ ಸ್ಟೇಟ್ ಸ್ಟೇಟ್ಮೆಂಟ್ ಆದ್ಮೇಲೆ ಕೋರ್ಟ್ ಆದೇಶ ಕೊಡ್ತದೆ ಸೆಕ್ಷನ್ ನೈನ್ಟೀನ್ ಅಲ್ಲಿ ಅಪ್ರೂವಲ್ ತಗೊಂಬನ್ನಿ ಅಂತ ಆಗ ನೈನ್ಟೀನ್ ಬರೋದು ಈಗ ನೈನ್ಟೀನ್ ಬರಲ್ಲ ನಮ್ ಜೊತೆ ರಾಮ್ ಅವ್ರ ಇದ್ದಾರೆ